ರಾಜಿ ಸಂಧಾನ ಮಾಡೋಕ್ಕೆ ನಾವು ಯಾರು ಸರ್? ನಾನು ಮೊನ್ನೆ ಮೊನ್ನೆ ಜೈಲಿಗೆ ಹೋಗಿದ್ದೆ ಸರ್ ನೋಡೋದಕ್ಕೆ. ದರ್ಶನ್ ಅವ್ರನ್ನ ನೋಡೋಕ್ಕೆ ಹೋಗಿದ್ದಾಗೆ ಏನು ಪಾಪ ಹುಡುಗ ಗೆಳ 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 ಅಂತ ಹತ್ಬಿಟ್ಟೆ ಸರ್. ಹೇಗಿದೆ ದರ್ಶನ್ ಅಂತ ಕೇಳಿದೆ, ಏನಿಲ್ಲ ಅಣ್ಣ, ಈಗ ಇದ್ದೀನಿ ನೋಡೋಣ, ಎಲ್ಲ ನನ್ನ ಹಣೆ ಬರ ಅಣ್ಣ ಅಂತ ಹೇಳಿಬಿಟ್ಟ. ಏನೇ ಇರಲಿ ಸರ್, ನಾವು ರೇಣುಕಾ ಸ್ವಾಮಿಯವರ ಕುಟುಂಬಕ್ಕೆ ಒಳ್ಳೆಯದಾಗಲಿ ಅಂತ ನಾನು ಬಯಸ್ತೀನಿ ಸರ್. ನಾನು ಯಾವುದೇ ರೀತಿ ರಾಜಿ ಸಂಧಾನ ಮಾಡೋದಕ್ಕೆ ನಾನು ಯಾರು ಸರ್? ನೋಡಿ, ಆತ ಏನು ಮಾಡ್ತಾನೆ ಅಂದರೆ ಬುದ್ಧಿನ ಕೋಪದ ಕೈಲಿ ಕೊಟ್ಬಿಟ್ಟು ಬಹಳ ತಪ್ಪು ಕೆಲಸ ಮಾಡ್ಕೊಬಿಟ್ಟೆ ಸರ್. ಇನ್ನೊಂದು ಈ ಥರ ಘಟನೆ ಈ ಕರ್ನಾಟಕದಲ್ಲಿ ಆಗಲಿ ಎಲ್ಲೇ ಆಗಲಿ ಮರುಕಳಿಸ್ತಾ ಇರಲಿ ಅಂತ ನಾನು ದೇವರಲ್ಲಿ ಪ್ರಾರ್ಥನೆ ಮಾಡ್ಕೋತೀನಿ ಸರ್. ಎಲ್ಲರಿಗೂ ಒಳ್ಳೆಯದಾಗಲಿ ಸರ್. ಇನ್ನೊಂದು ಮೀಡಿಯಾದವರು ಯಾರು ಕೂಡ ಈ ಥರ ತಪ್ಪಾಗಿ ಭಾವಿಸ್ಬೇಡಿ ಸರ್. ಯಾವುದು ರಾಜಿ ಸಂಧಾನಕ್ಕೆ ನಾನು ಬಂದಿಲ್ಲ ಸರ್. ಅವ್ರ ಕುಟುಂಬಕ್ಕೆ ಏನು ಒಂದು ನೆರವನ್ನು ನೀಡೋದಕ್ಕೆ ನಾನು ಹೋಗಿದ್ದೆ ಸರ್. ಅಷ್ಟು ಬಿಟ್ಟರೆ ಬೇರೆ ಏನು ಯಾವುದೇ ರಾಜಿ ಪಂಚಾಯಿತಿ ಮಾಡೋದಕ್ಕೆ ಹೋಗಿಲ್ಲ ಸರ್. ಏನಾಗಲಿ ಈ ದೇಶದ ಕಾನೂನಿಗೆ ನಾವೆಲ್ಲ ಭದ್ರಾಗಿರಬೇಕು ಅಂತ ನಾನು ಹೇಳ್ತಾ ಇದ್ದೀನಿ ಸರ್, ಅಷ್ಟೇ.
ನೋಡಿ, ಇವತ್ತು ದರ್ಶನ್ ಅವರು ಜೈಲಿಗೆ ಹೋಗಿ 37 ದಿನ ಆಗಿದೆ. ಆದರೆ ಇವತ್ತು ಭೂಮಿ ತೂಕದ ಹೆಣ್ಣು ಕ್ಷಮಯ ದರಿತ್ರಿ ಅನ್ನೋದಕ್ಕೆ ವಿಜಯಲಕ್ಷ್ಮಿ ಅವರೇ ಅನ್ನುವಂಥ ನಾಮ ಆಗಿದ್ದಾರೆ. ಯಾಕೆಂದರೆ ಗಂಡ ಏನೇ ತಪ್ಪು ಮಾಡಲಿ, ಆತ ಕೊಲೆಗಡುಕನೇ ಆಗಲಿ, ಆತ ಪಿಕ್ ಬಕೆಟೇ ಆಗಲಿ, ಆತನಿಗೆ ಒಳ್ಳೆಯದನ್ನು ಬಯಸೋದು ತಂದೆ ತಾಯಂದರು ಹಾಗೂ ಹೆಂಡತಿ. ಹಾಗಾಗಿ ಮೊನ್ನೆ ಮೊನ್ನೆ ಕೊಲ್ಲೂರು ಮೂಕಾಂಬಿಕೆ ದೇವರಿಗೆ ಚಂಡಿಕಾ ಯಾಗವನ್ನು ಮಾಡಿಸಿ ಅವರು ಬೇಗ ಜೈಲಿಂದ ಹೊರಗಡೆ ಬರಲೇಬೇಕು ಹಾಗೂ ಪವಿತ್ರ ಗೌಡ ಸಹವಾಸವನ್ನು ಬಿಡಲೇಬೇಕು ಅಂತ ಪ್ರಾರ್ಥನೆ ಮಾಡಿಕೊಂಡು ಬಂದಿದ್ದಾಳೆ. ಇರಲಿ ಪಾಪ, ಈ ದೇಶದ ಕಾನೂನಲ್ಲಿ, ಈ ನೆಲದ ಕಾನೂನಲ್ಲಿ ರೇಣುಕಾ ಸ್ವಾಮಿಯ ಕುಟುಂಬಕ್ಕೆ ನ್ಯಾಯ ದೊರಕಲೇಬೇಕು ಅಂತ ನನ್ನ ಮಾತನ್ನು ಮುಕ್ತಾಯ ಮಾಡ್ತಾ ಇದ್ದೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ.